ಫೇಲ್ಯೂರ್ ದೇಶದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಇದೆ ಎಂಬುದು ನಿಮಗೆ ಗೊತ್ತು ಎಂದು ಬಿಜೆಪಿ ಸಂಸದ BY Raghavendra ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ 10 ರೂಪಾಯಿಯಲ್ಲಿ ಆಗುವ ಕೆಲಸಕ್ಕೆ 100 ರೂಪಾಯಿ ಕೊಡಬೇಕು.
ಒಂದು
ಹೈನುಗಾರಿಕೆ ಮಾಡುವ ರೈತರಿಗೂ ಕೂಡ ಪ್ರೋತ್ಸಾಹಧನವನ್ನ ಕೊಟ್ಟಿಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕಾಂಗ್ರೆಸ್ಸಿನ ಫೇಲ್ಯೂರ್ಸ್ ಇಡೀ ದೇಶದಲ್ಲಿ ಯಾವ ಸ್ಥಿತಿಯಲ್ಲಿದೆ ನಿಮ್ಗೆ ಗೊತ್ತಂತ ವಿಚಾರ. ಇವತ್ತು ನಮ್ಮ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದರೆ 10 ರೂಪಾಯಿ ಆಗುವಂಥ ಕೆಲಸ 100 ರೂಪಾಯಿ ಬೇಕು, 100 ರೂಪಾಯಿ ಆಗೋದು 1000 ಬೇಕಾಗ್ತದೆ. ಸ್ಟ್ಯಾಂಪಲ್ಲಿ ಹುಚ್ಚಪಟ್ಟೆ ಹೆಚ್ಚಿಗೆ ಮಾಡಿದ್ದಾರೆ. ಆ ಬಡವ ಸಂಜೆ ತೆಗೆದುಕೊಳ್ಳುವಂಥ ಒಂದು ಮದ್ದಿಗೂ ಕೂಡ ಇವತ್ತು ದಿನಕ್ಕೆ 25-50 ರೂಪಾಯಿ ಅವನು ಕೊಡಬೇಕಾಗಿದೆ. ಇವತ್ತು ಅಕ್ಕಿ ಕೊಡ್ತೀನಿ ಅಂತ ಮೋಸ ಮಾಡಿದ್ದಾರೆ, ಅಕ್ಕಿ ಸಿಗ್ತಾ ಇಲ್ಲ ಇವತ್ತು. ಇಂಥ ಕಷ್ಟ ಸಂದರ್ಭದಲ್ಲೂ ಕೂಡ ನಮ್ಮ ಹೈನುಗಾರಿಕೆ ಮಾಡುವಂಥ ರೈತರಿಗೆ ಅವರು ಪ್ರೋತ್ಸಾಹ ಧನವನ್ನು ಏನು ಕೊಡಬೇಕಿತ್ತು. ಇಡೀ ರಾಜ್ಯದಲ್ಲಿ 27 ಲಕ್ಷ ರೈತರಿಗೆ ಸುಮಾರು 680 ಕೋಟಿ ಕೊಡುವಂಥದ್ದು ಹಣವನ್ನ ಬಾಕಿ ಇಟ್ಕೊಂಡಿದ್ದಾರೆ. ಇದೆಲ್ಲದೂ ಕೂಡ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅವ್ರು ಕೇಂದ್ರಕ್ಕೆ ಬೆರಳು ತೋರಿಸ್ತಾರೆ, ನೀವು ಕೊಡ್ಬೇಕಾದ್ರೆ ಯಾಕೆ ಕೊಡ್ತಾ ಇಲ್ಲ, ಕೇಂದ್ರ ಯಾಕೆ ಕೊಟ್ಟಿಲ್ಲ? ಅದು ಗೌರವಾನ್ವಿತ ನಮ್ಮ ಕೇಂದ್ರದ ಹಣಕಾಸು ಸಚಿವರು ಏನು ಎಂತ ಎಲ್ಲಿ ತಾಂತ್ರಿಕ ನೀವು ಈಗ ನಮ್ಮ ರಾಜ್ಯ ಸರ್ಕಾರ ತಪ್ಪು ಮಾಡಿದೆ ಇದು ಸ್ಪಷ್ಟವಾಗಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ
300 ಮೇಲೆ ದಾಟಲ್ಲ.
ಇಂಡಿಯಾ ಮೈತ್ರಿಕೂಟಕ್ಕೆ.
ಸರ್, ಒಂದು ಆ ಧೈರ್ಯ ಇದ್ದಿದ್ರೆ ಗೌರವಾನ್ವಿತ ರಾಹುಲ್ ಗಾಂಧಿಯವರು ಅಮೇಥಿಯಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು. ಗೌರವಾನ್ವಿತ ಸೋನಿಯಾ ಗಾಂಧಿಯವರು ಕೂಡ ರಾಜ್ಯಸಭೆಗೆ ಹೋಗಿದ್ದಾರೆ. ಗೌರವಾನ್ವಿತ ಖರ್ಗೆ ಸಾಹೇಬರು ಕೂಡ ರಾಜ್ಯಸಭೆಗೆ ಹೋಗಾಯಿತು. ಇವತ್ತು ಲೋಕಸಭೆಯಲ್ಲಿ ಈಗಿರುವಂತಹ ನಮಗಿರುವಂತಹ ಮಾಹಿತಿ ಪ್ರಕಾರ, ಸರ್ವೆ ರಿಪೋರ್ಟ್ ಪ್ರಕಾರ ಒಂದು 30 ಹಬ್ಬ ಅಂದ್ರೆ ಕಾಂಗ್ರೆಸ್ ಬರ್ಬೋದು. ಹೋದ ಬಾರಿ 42 ಇತ್ತು, ಇನ್ನೂ 10 ಕ್ಷೇತ್ರ ಕಮ್ಮಿ ಆಗ್ಬೋದು ಅಂತೇಳಿ ನಿಮ್ಮಂತ ಸ್ನೇಹಿತರೆ ಮಾಡಿದಂಥ ವರದಿಗಳಲ್ಲಿ ನಾವು ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಬರ್ತಾ ಇದೆ. ಹಾಗಾಗಿ ಜನರಿಗೇನು ವಿಶ್ವಾಸ ಇಲ್ಲ ಕಾಂಗ್ರೆಸ್ ಬಗ್ಗೆ. ಕರ್ನಾಟಕದಲ್ಲಿ ಒಂದು ಈ ಗ್ಯಾರಂಟಿ ಮುಖಾಂತರ ಬಂದಿದ್ದಾರೆ, ಈಗಾಗಲೇ ಭ್ರಮ ನಿರಸನ ಆಗಿದೆ. ಈ ಚುನಾವಣೆಯಲ್ಲೂ ಕೂಡ ಅದನ್ನ.